Build up ಕೊಡೋರೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಎಸ್ಪೆಷಲಿ ಯಾರಪ್ಪ ಅಂತಂದ್ರೆ ಹೊಸದಾಗಿ ಪರಿಚಯ ಆಗಿರ್ತಾರಲ್ಲ ನಮ್ಗೆ, ಅಂಥವ್ರೆ ಜಾಸ್ತಿ ಬಿಲ್ಡಪ್ ಕೊಡ್ತಾರೆ. ಏನಂತಂದ್ರೆ ನನ್ಗೆ ಆ ರಾಜಕೀಯದ ವ್ಯಕ್ತಿ ಗೊತ್ತು, ನನ್ಗೆ ಅಂಡರ್ ವರ್ಲ್ಡ್ ಡಾನ್ಗಳು ಗೊತ್ತು, ಆ ಏರಿಯಾ ಕಿಲಾಡಿ ಗೊತ್ತು, ನನ್ಗೆ ಈ ಏರಿಯಾ ಕಿಲಾಡಿ ಗೊತ್ತು, ನನಗೆ ಎಲ್ಲ ಡಿ ಸಿ ಪಿ ಗೊತ್ತು, ನನಗೆಲ್ಲ ಎಸ್ ಪಿ ಗೊತ್ತು, ಎಲ್ಲ ಎಸ್ ಐ ಗೊತ್ತು, ನನಗೆಲ್ಲ ಇನ್ಸ್ಪೆಕ್ಟರ್ ಗೊತ್ತು, ಎಲ್ಲ ಬಿಲ್ಡಪ್ ಕೊಡ್ತಾರೆ. ಏನಕ್ಕೆ ಅಂತ ಆಮೇಲೆ ಅರ್ಥ ಆಯ್ತು ನನ್ಗೆ. ಅವ್ರಿಗೆಲ್ಲ ಏನಂತಂದ್ರೆ ನಾವು ಅವ್ರನ್ನ ನೋಡಿ ಎದುರ್ಕೋಬೇಕು. ಅಯ್ಯೋ ಸಿಕ್ಕಾಪಟ್ಟೆ ಇನ್ಫ್ಲೂಯೆನ್ಸ್ ಇದೆ ಗುರುನ್ಗೆ, ಅಯ್ಯೋ ಬೇಡ ಬಿಡಪ್ಪ ಕಡಕಿ ಮನುಷ್ಯ ಅವರೆಲ್ಲ ಆಗಲ್ಲ, ಮಾತಾಡಕ್ಕಾಗಲ್ಲ, ಬಾಯ್ ಬಿದ್ಬಿಡ್ಬೇಕು, ಅಯ್ಯೋ ಅಣ್ಣ ಅನ್ಬಿಡ್ಬೇಕು. ಈ ತರ ಬಿಲ್ಡಪ್ಗಳು ಕೊಡ್ತಾರೆ. ಅದ್ ಯಾಕೆ ಆ ತರ ಕೊಡ್ತಾರೋ ಗೊತ್ತಿಲ್ಲ, ಅದು ಯಾವ ತರ ಶೋಕಿ ಅಂತಾನೆ ನಂಗೆ ಅರ್ಥ ಆಗ್ತಾ ಇಲ್ಲ. ಈಗ ಈ ತರ ಬಿಲ್ಡಪ್ ಕೊಟ್ಕೊಂಡು ಈ ಉಡಾಫೆ ಹೊಡ್ಕೊಂಡು ಓಡಾಡ್ತಾರಲ್ಲ, ಇಂಥವ್ರಿಗೆ ಏನ್ ಶೋಕಿ ಅಂತಾರೆ, ಯಾವ ತರ ಹೇಳ್ತಾರೆ ಅದನ್ನ ದಯವಿಟ್ಟು ನೀವು ಕಾಮೆಂಟ್ ಮುಖಾಂತರ ತಿಳಿಸಿ. ಇನ್ನೊಂದಷ್ಟು ಜನ ಸಖತ್ತಾಗಿ ಮಾತಾಡ್ತಾರೆ, ಎಂತ ಬಿಲ್ಡಪ್ ಅಂದ್ರೆ ನಾನೊಂಥರ ಸಿಂಹ ಇದ್ದಂಗೆ ಗೊತ್ತಾ, ನಾನು ಒಂದ್ಸಲ ಅವ ಬಿಟ್ರೆ ಅಲ್ಲಿವರೆಗೂ ಕೇಳುತ್ತೆ ಗೊತ್ತಾ, ಎಂತವನು ಸೈಲೆಂಟ್ ಆಗ್ಬಿಡ್ತಾನೆ ಗೊತ್ತಾ, ಏಯ್ ನಾವ್ ಯಾರು ಗೊತ್ತಾ, ನಾ ಎಂತೆಂತ ಪುಡಾಂಗಳನ್ನೆಲ್ಲ ಎದುರಿಸ್ಬಿಟ್ಟಿದೀವಿ, ನಾನ್ ಬಂದ್ ನಿಂತ್ಕೊಂಡ್ರೆ ನಾನು ಘಟ್ಟ, ನಾನ್ ನೋಡ್ರೆ ನೋಡ ಹಿಂಗಂದ್ರೆ ಸಾಕು ಎಲ್ಲ ಸೈಲೆಂಟ್ ಆಗ್ಬಿಡ್ತಾರೆ, ನಾನು ಅಲ್ಲಿವರೆಗೂ ಹೋಗ್ಬಿಡುತ್ತೆ ವಯಸ್ಸು. ಹುಲಿ, ಚಿರತೆ, ಕರಡಿ, ಇನ್ನು ಯಾವ್ಯಾವ ತರ ಪ್ರಾಣಿನ ಅವ್ರವ್ರೇ ಹೋಲಿಸ್ಕೊಂತಾರೋ ಗೊತ್ತಿಲ್ಲ. ಮನುಷ್ಯ ಗುರು ನೀನು, ಮನುಷ್ಯ ಆಗಿದ್ಕೊಂಡು ಮನುಷ್ಯನ್ ತರ ಮಾತಾಡು, ಅವ ಬಿಡೋದ್ ಏನಕ್ಕೆ, ಯಾಕೆ ಈ ಬಿಲ್ಡಪ್ ಕೊಡ್ತೀರಾ? ಇನ್ನೊಬ್ಬನಿಗೆ ಅವ ಕೊಟ್ಟಿದ ತಕ್ಷಣ ಕೆಲವ್ರು ಏನ್ ಮಾಡ್ತಾರೆ, ಅವಾಜ್ ಹಾಕಿದ ತಕ್ಷಣ ಎಲ್ಲ ಸೈಲೆಂಟ್ ಆಗ್ಬಿಡ್ತಾರೆ, ಅದೊಂಥರ ಬಿಲ್ಡಪ್ ಶೋಕಿ. ಏಯ್ ನಿಂತ್ಕೊಳ್ಳು, ಒಂದ್ ಮರ್ಯಾದೆ ಬೇಡವಾ? ಅದೇ ನಿನ್ಗೆ ಹಂಗ್ ಮಾತಾಡೋದು ಬಿಟ್ಬಿಡ್ತೀಯಾ ಏನ್ರಯ್ಯ? ಬಿಟ್ಬಿಡ್ತೀರಾ ನೀವುಗಳೆಲ್ಲ? ಬಿಡಕ್ ಸಾಧ್ಯನೇ ಇಲ್ಲ. ಯಾರು ಯಾರು ಈ ತರ ಆಡ್ತಾರೋ ಅಂತವ್ರಿಗೆ ಹೇಳ್ತಾ ಇರೋದು, ಎಲ್ರಿಗೂ ಎಲ್ಲ ತಪ್ಪಾಗಿ ತಿಳ್ಕೊಬೇಡಿ. ಇನ್ನೊಂದಷ್ಟು ಜನ ಇದಾರೆ, ನನ್ಗೂ ತುಂಬಾ ಬ- ಪರಿಚಯ ಇರೋರು ಇದಾರೆ. ಹೆಂಗೆ ಅಂತಂದ್ರೆ ಸಖತ್ತಾಗಿ ಚಿನ್ನ ಬೆಳ್ಳಿ ಹಾಕೊಂಡ್ ಬಂದ್ಬಿಡ್ತಾರೆ. ಏಯ್, ನಮ್ಮ ಹತ್ರ ಇಷ್ಟು ಚಿನ್ನ ಇದೆ ಅಮ್ಮ, ಎಲ್ಲಾ ಬೆರಳುಗಳು ಉಂಗ್ರ, ಬ್ರೇಸ್ಲೈಟ್, ಅದು ಖತರ್ನಾಕ್ ಆಗಿರೋ ಬೆಳ್ಳಿ, ಬೆಳ್ಳಿನೂ ಅಲ್ಲ ಚಿನ್ನದ್ದು. ಪ್ಲಾಟಿನಮ್ ಅಮ್ಮ, ಕನ್ನಡಮ್ಮ ವಾಚ್ ಹೆಂಗಿದೆ ಅಮ್ಮ, ಪ್ಲಾಟಿನಮ್ ವಾಚ್ ಅಮ್ಮ, ಸಿಕ್ಸ್ ಲ್ಯಾಕ್ಸ್ ಮಾ ವಾಚ್ ನಂದು. ಯಾರಾದ್ರೂ ಬಂದು ಕೇಳಿದ್ರಾ ನಿಮ್ಗೆ ನಿಮ್ ವಾಚ್ ಎಷ್ಟು ಬೆಲೆ ಅಂತ ಕೇಳಿದ್ರಾ? ಯಾರು ಕೇಳೇ ಇಲ್ಲ. ಮತ್ತೆ ಈ ಬಿಲ್ಡಪ್ ಕೊಡೋದ್ರಿಂದ ನಾವೆಲ್ಲ ಹೋಗ್ಬಿಟ್ಟು ಅಣ್ಣ ಅಪ್ಪ ಅನ್ಬೇಕು ಅವ್ರಿಗೆ ಅಂತನಾ, ಅಥವಾ ಅವ್ರಿಗೆ ಇನ್ಫ್ಲೂಯೆನ್ಸ್ ಇದ್ಬಿಟ್ರೆ ಅಯ್ಯೋ ಗುರು ನಮಸ್ಕಾರ ಗುರು ಅನ್ಬೇಕಾ, ಅಥವಾ ನಾವೆಲ್ಲ ಹೋಗ್ಬಿಟ್ಟು ಸಲಾಮ್ ಹೊಡಿಬೇಕಾ, ಅವ್ರಿಗೆ ಏನಾದ್ರು ಹೇಳಿದ ತಕ್ಷಣ ತಗೊಂಬಂದ್ ಕೊಟ್ಬಿಡ್ಬೇಕಾ ಬಾಸ್ ಅಂತ ಅನ್ಕೊಂಡು ಅವ್ರ ಹತ್ರ ನನ್ ಕಾಲ್ ಮುಗಿದ್ಬಿಡ್ಬೇಕಾ ಅವ್ರಿಗೆಲ್ಲ? ಯಾಕೆ ಹತ್ರ ಅಷ್ಟೊಂದು ಇರ್ತಾರೆ? ಬಿಲ್ಡಪ್ ಇದ್ರೆ ಅವ್ರಿಗೆ, ಅವ್ರ ಹುಡುಗರಿಗೆ, ಅವ್ರ ಮನೆಗೆ ಇರುತ್ತೆ. ಅವ್ರು ಎಲ್ಲಾರು ತಿದ್ಕೊಂಡ್ಬಿಟ್ಟಿದ್ದಾರೆ ಈಗ. ಎಲ್ಲ ಬಿಲ್ಡಪ್ ಕೊಡೋರ್ಗೆ ಯಾರು ಕೂಡ ಅವ್ರಿಗೆ ಸಲಾಮ್ ಹೊಡಿಯೋದೇ ಇಲ್ಲ ಇವಾಗ. ಏ ಹೋಗಲೇ ಅಂತಾರೆ, ಇನ್ನಂತ ಸಾವಿರ ಜನ ನೋಡಿ ಹೋಗ ಅಂತಾರೆ. ಇಂಥ ಬಿಲ್ಡಪ್ ಕೊಟ್ಕೊಂಡು ಓಡಾಡೋ ಕೆಲವು ವ್ಯಕ್ತಿಗಳು ನೋಡ್ರೆ ಪಟ್ ಅಂತ ಹೊಡಿಬೇಕು ಅನ್ಸುತ್ತೆ. ಆದ್ರೆ ಏನ್ ಮಾಡೋದು, ಹೊಡಿಯಕ್ಕಾಗಲ್ವೇ? ಇನ್ನೊಂದಷ್ಟೇ ಬಾಯಿಗೆ ಬಂದಾಗ ಕೆಟ್ಟ ಕೆಟ್ಟ ಮಾತು ಬೈಬೇಕು ಅನ್ಸ್ಬಿಡುತ್ತೆ, ಬೈಯಕ್ಕಾಗಲ್ವೇ? ಏ ಬಿಡು ಗುರು, ಅವ್ನ ಇಷ್ಟ, ಅವ್ನ ಶೋಕಿ ಏನ್ ಬೇಕನ್ನ ಮಾಡ್ಕೊಳ್ಳಿ ಅಂತ ಅನ್ಸ್ಬಿಡುತ್ತೆ. ಬಟ್ ಎಲ್ಲ ಓಕೆ, ಅವ್ನ ಶೋಕಿ ಅವ್ನ್ ಮಾಡ್ಕೊಳ್ಳಿ, ಬಟ್ ಗಾ ಶೋಕಿ ಯಾಕೆ ಮಾಡ್ತಾರೆ ಅಂತಾನೆ ನನ್ಗೆ ಅರ್ಥ ಆಗ್ತಾ ಇಲ್ಲ. ಇನ್ನೊಂದಷ್ಟು ಜನ ಬಿಲ್ಡಪ್ ಕೊಡೋರು ಹೆಂಗಿರ್ತಾರೆ ಅಂದ್ರೆ, ಜಿಮ್ಗೆ ಹೋಗಿರ್ತಾರಲ್ಲ ಕೆಲವರೆಲ್ಲ, ಸಖತ್ತಾಗಿ ವರ್ಕೌಟ್ ಮಾಡಿರ್ತಾರೆ, ಬೈಸೆಪ್ ಬೀಸೆಪ್ ಎಲ್ಲ ತುಂಬ್ಕೊಂಡ್ಬಿಡುತ್ತೆ, ಹಿಂಗೆ ಹಿಂಗ್ ಅನ್ಕೊಂಡ್ಬಿಡೋದು, ಯಾರಿಗೂ ಇಲ್ದಿರೋ ಬಾಡಿ, ಅರ್ನಾಲ್ಡ್ ಶಿವಾಜಿನಗರ್ ಬಾಡಿ, ಆಮೇಲೆ ಬ್ರೂಸ್ಲಿ ಬಾಡಿ, ಏ ಸ್ಟೀಲ್ ಕೈ ಇದ್ದಂಗೆ, ನಾವ್ ಹೊಡ್ದ ಅಂದ್ರೆ ಹಂಗೆ ಮೂಳೆನೆ ಮುರ್ದ ಹೊಡ್ಬೇಕು, ಕೋಮಾಗೆ ಹೊಂಟೋಯ್ತಾನ ಅವನು. ಇನ್ನೊಂದಷ್ಟು ಜನ ಇರ್ತಾರೆ, ಅಧಿಕಾರ ಇದೆ ಅಂತ ಅನ್ಬಿಟ್ಟು build up ಕೊಡೋದು ಜಾಸ್ತಿ. ಏಯ್ ನಂದೆಮ್ಮ ಅಧಿಕಾರ. ಕೆಲವು ಆಫೀಸ್ಗಳೆಲ್ಲ ನೋಡಿರ್ತೀರಲ್ಲ, ಪಾಪ ಯಾರೋ ಜೂನಿಯರ್ಸ್ ಬಂದಿರ್ತಾರೆ, ಅಥವಾ ಯಾರೋ ಒಂದ್ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇಲ್ದವ್ರು ಯಾರೋ ಬಂದಿರ್ತಾನೆ, ಅಥವಾ ಇನ್ನೊಬ್ಬ ಯಾರೋ ಬಂದಿರ್ತಾನೆ, ಯಾವ್ದೋ ಬೇರೆ ಕಡೆಯಿಂದ ಕೆಲಸ ಮಾಡ್ಕೊಂಡು ಇನ್ ಈ ಆಫೀಸಿಗೆ ಕೆಲ್ಸಕ್ಕೆ ಬಂದಿರ್ತಾನೆ, ಅವನ ಹತ್ರ build up ಕೊಡೋದು, ಅಯ್ ಅದ್ ಹಂಗ್ ಮಾಡಲೇ, ಇದ್ ಹಿಂಗ್ ಮಾಡಲೇ, ಅಲ್ಲ ನಾನು ನೋಡಿ ಎದುರ್ಕೊಂಡ್ಬಿಡ್ಬೇಕು ಅನ್ನೋ ತರ build up ಕೊಡ್ತಾರೆ. ಯಾಕಣ ಯಾಕಣ ಎದುರಿಸ್ತೀಯ? ಇವಾಗ ನಿನಗ್ ಹೊಡೆದ್ರೆ ಎಷ್ಟ್ ನೋವಾಗುತ್ತೋ ಅವನಿಗೆ ಹೊಡೆದ್ರು ಅಷ್ಟೇ ನೋವಾಗುತ್ತೆ. ಈಗ ನಿನಗೆ ಯಾರಾದ್ರೂ ಬಂದು ಕುಯ್ದ್ರೆ ರಕ್ತನೇ ಬರ್ತದೆ. ಈಗ ನೀನ್ ತಗೊಂಡಾಗ ಅವನು ಕುಯ್ದ್ರು ರಕ್ತ ಬರುತ್ತೆ, ಬೇರೆ ಏನ್ ಬರ್ತದೆ? ಏನು ಬರಲ್ಲ ಅಲ್ವಾ? ಮತ್ತೆ ಯಾಕೆ build up? ಆರಾಮಾಗಿ ಮಾತಾಡಿ. ಒಬ್ಬೊಬ್ರಿಗೆ ಏನಂತಂದ್ರೆ ಏನೋ ಒಂಥರ ನನ್ನ ಮರ್ಯಾದೆಗೆ ಧಕ್ಕೆ ಬಂದ್ಬಿಡುತ್ತಲ್ಲ, ಅದಕ್ಕೆ ನಾನು ಲೆವೆಲ್ ಮೇಂಟೈನ್ ಮಾಡೋದಕ್ಕೋಸ್ಕರ ನಾನು ಈ ತರ ಅವಾಜ್ ಆಗ್ತಾ ಇದ್ದೀನಿ, ಈ ತರ ಹಿಂಗಿರ್ಬೇಕು ಅನ್ನೋದು ಅವ್ರು ಮೆಂಟಲಿ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅಯ್ ನಾನು ಈ ತರ ಮಾತಾಡ್ರೆ ನನಗೆ ಮರ್ಯಾದೆ ಸಿಗೋದು, ಇಲ್ಲ ನಂಗೆ ಮರ್ಯಾದೆ ಸಿಗಲ್ಲ ಅಂತ ಬಾಸಿಸಮ್ ತರ. ಲೀಡರ್ಶಿಪ್ ಕ್ವಾಲಿಟೀಸ್ ಅನ್ನೋದೇ ಇಲ್ಲವೇ ಇಲ್ಲ, ನಯ ಪೈಸೆ ಇರಲ್ಲ. ಲೀಡರ್ ಅಂದ್ರೆ ಏನು ಅಂತಾನೆ ಅರ್ಥ ಗೊತ್ತಿರಲ್ಲ. ಎಷ್ಟೊಂದ್ ಜನ ನಾನು ಲೀಡರ್ ಲೀಡರ್ ಅಂತ ಹೇಳ್ಕೊಂಡು ಆಡ್ತಾರೆ. ಅದೇ ನಿಜ ಹೇಳ್ಬೇಕಂದ್ರೆ ಅವ್ರು ಬಾಸಿಸಮ್ ಕ್ಯಾರೆಕ್ಟರಿಸ್ಟಿಕ್ಸ್ ಯೂಸ್ ಮಾಡ್ತಿರ್ತಾರೆ. That's nothing but build up use ಮಾಡ್ತಿರ್ತಾರೆ ಅಷ್ಟೇ. ನನಗೆ ಏನೇನು ಸಡನ್ ಆಗಿ ಥಾಟ್ ಬಂತು ಆ ವಿಚಾರ ಯಾವ ಯಾವ ತರ build up ಕೊಡ್ತಾರೆ ಅಂತ ನಿಮಗೆ ಈ ವಿಚಾರ ವಿಡಿಯೋ ಮುಖಾಂತರ ತಿಳಿಸೋ ಪ್ರಯತ್ನ ಮಾಡಿದ್ದೀನಿ ಅಷ್ಟೇ. ಇನ್ನೂ ಹಲವಾರು ತರ ಇದೆ, ದಯವಿಟ್ಟು ಅದನ್ನೆಲ್ಲ ದಯವಿಟ್ಟು ನೀವು ಕಾಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಇಂಥ ಶೋಕಿಗಳನ್ನ ಮಾಡ್ಕೊಂಡು ಓಡಾಡ್ತಾರಲ್ಲ, build up ಶೋಕಿಗಳು, ಇಂಥವ್ರಿಗೆ ಏನ್ ಹೇಳುವುದಕ್ಕೆ ಇಷ್ಟಪಡ್ತೀರಾ ಅನ್ನೋದನ್ನ ದಯವಿಟ್ಟು ಕಾಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋ ಮುಖಾಂತರ ಯಾರಿಗೂ ಹರ್ಟ್ ಮಾಡ್ಬೇಕಂತಲ್ಲ, ಜಸ್ಟ್ ನನ್ಗೆ ಅನ್ಸಿದ್ದಿನ ನಾನು ಹೇಳ್ತಾ ಇದೀನಿ. ನನ್ನ ಕಣ್ಮುಂದೆ ಹಲವಾರು ಎಕ್ಸಾಂಪಲ್ಸ್ ನಾನು ನೋಡಿದ್ದೆ. ಈ ತರ ತುಂಬಾ ಹಲವಾರು build up ಕೊಟ್ಕೊಂಡು ಓಡಾಡೋರು ತುಂಬಾ ಜನ ಇದ್ದಾರೆ. ಅಂತವ್ರಿಗೆ ಏನ್ ಹೇಳ್ಬೇಕು ಅಂತಾನೂ ಗೊತ್ತಾಗಲ್ಲ ಒಂದ್ ಒಮ್ಮೊಮ್ಮೆ. ಈ ವಿಡಿಯೋ ಮುಖಾಂತರ ಜಸ್ಟ್ ಒಂದು ಜನರಲ್ ಒಪಿನಿಯನ್ ಅಷ್ಟೇ, ಯಾರಿಗೂ ಹರ್ಟ್ ಮಾಡ್ಬೇಕಂತಲ್ಲ. ತಪ್ಪಾಗಿದೆ ದಯವಿಟ್ಟು ಕ್ಷಮೆ ಇರಲಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ.